Hello everyone, welcome back to my channel. ಇವತ್ತು ನಿಮಗೆ ಮೊಸೊಪ್ಪು ಅಥವಾ ಕೆಲವು ಕಡೆ ಸೊಪ್ಪು ಸಾರು ಅಂತಲೂ ಕೂಡ ಕರೀತಾರೆ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನಿಲ್ಲಿ ಹೆಸ್ರು ಕಾಳನ್ನ ವಾಶ್ ಮಾಡಿಟ್ಕೊಂಡು, ಸೊಪ್ಪು ಕೂಡ ವಾಶ್ ಮಾಡಿಟ್ಕೊಂಡು, ಒಂದು ಈರುಳ್ಳಿ, ಒಂದು 5-6 ಬೆಳ್ಳುಳ್ಳಿ ಹೆಸಳು, 1 ಸ್ಪೂನ್ ಜೀರಿಗೆ, 1 ಬೇಳೆ ಸಾಂಬಾರು ಅಥವಾ ಹುಳಿ ಸಾರಿನ ಪುಡಿ ಅಂತ ಹೇಳ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಅದಾದಮೇಲೆ ಒಂದೇ ಒಂದು ಚಿಟ್ಕಿ ಗರಂ ಮಸಾಲ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. 1.5 ಗ್ಲಾಸ್ ನೀರು ಹಾಕ್ಕೊಂಡು 2 ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ತೆಂಗಿನಕಾಯಿನ ಕಟ್ ಮಾಡಿಟ್ಕೊಂಡು ಹಾಕೋತಾ ಇದ್ದೀನಿ. ಮೊದಲೇ ತೆಂಗಿನಕಾಯಿನ ಮಿಕ್ಸಿ ಮಾಡೋದ್ರಿಂದ ಸಾಂಬಾರಲ್ಲಿ ತೆಂಗಿನಕಾಯಿ ಪೀಸ್ಗಳು ಸಿಗೋದಿಲ್ಲ ಅಂತ ಮೊದಲೇ ಮಿಕ್ಸಿ ಮಾಡಿಕೊಂಡು, ಅದರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನಾನು ಸೊಪ್ಪನ್ನ ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನಾನು ಕಾಳು ಜೊತೆಗೇ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನಾವು ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿಯಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು ಸಾಂಬಾರು. ಇದೇ ಸಾಂಬಾರನ್ನ ನಾವು ಬೇರೆ ಬೇರೆ ಕಾಳುಗಳ ಅಥವಾ ಸೊಪ್ಪುಗಳನ್ನ ಬಳಸ್ಕೊಂಡು ಮಾಡ್ಬೋದು. ಕಾಳುಗಳಲ್ಲಿ ನಾವು ಹಲಸಂಡೆ ಕಾಳು, ಹೆಸರು ಕಾಳು, ತೊಗರಿಬೇಳೆ ಇದನ್ನೆಲ್ಲನೂ ಬಳಸ್ಕೊಂಡು ಮಾಡ್ಬೋದು. ಇನ್ನು ಸೊಪ್ಪಂದರೆ ಮಿಕ್ಸ್ ಸೊಪ್ಪು ಬರುತ್ತೆ, ಮೊಸೊಪ್ಪಿಗೆ ಅಂತಲೇ ಸೊಪ್ಪುಗಳು ಸಿಗುತ್ತೆ. ಹಾಗೆ ಬರೀ ಪಾಲಕಲ್ಲಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ಸೊಪ್ಪನ್ನ ಬೇಯಿಸಿರೋದ್ರಿಂದ ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಂಬಾರು ಮುಗೀತು. ಮುದ್ದೆಗೆ, ಅನ್ನಕ್ಕೆ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ದೇಸಿಯಾಗಿ ಹೇಗೆ ಮೊಸೊಪ್ಪು ಸಾಂಬಾರನ್ನ ಮಾಡೋದು ಅಂತ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.